Audio Jungle.
Sir, ನಾನು ಎರಡ್ ಸಾವಿರದ ಹದಿನೆಂಟನೇ ಬ್ಯಾಚ್ ಅಲ್ಲಿ ಅಪಾಯಿಂಟ್ ಆಗಿರೋನು. ನಾನು ಈ ಚುನಾವಣೆನ ಕಂಟೆಸ್ಟ್ ಮಾಡಿರೋದು ಒಂದು ಛಲದ ಮೇಲೆ, ಆಮೇಲೆ ಈ ಒಂದು ನಮ್ಮ ನೌಕರಿಗೆ ಒಂದು ಅನುಕೂಲ ಮಾಡ್ಬೇಕು ಅಂತ, ಅನುಕೂಲ ಮಾಡ್ಕೊಡ್ಬೇಕಾಗ್ಲಿ ಅಂತ. ಆದ್ರಿಂದ ನಮ್ಮ ನೌಕರರು ನನ್ನ ನಂಬಿ ಫಸ್ಟ್ ಟೈಮ್ ಒಬ್ಬ ಹೊಸಬನ್ನ ಅಪಾಯ್ ಎಲೆಕ್ಟ್ ಮಾಡಿ ಗೆಲ್ಸಿರೋದಕ್ಕೆ ನಾನು ಅವ್ರಿಗೆ ಚಿರಋಣಿ ಆಗಿರ್ತೀನಿ ಹಾಗೂ ಅವ್ರ ಬೆನ್ನೆಲುಬಾಗಿ ನಾನು ನಿಲ್ತೀನಿ. ಹಾಗೂ ಸೊಸೈಟಿನ ನಾನು ಒಳ್ಳೆತನದಲ್ಲಿ ನಡ್ಕೊಂಡು ನಡ್ಸ್ಕೊಂಡು ಹೋಗೋದಕ್ಕೆ ನಾನು ಎಲ್ಲಾರ್ಗೂ ಸಹಕಾರವಾಗಿರ್ತೀನಿ.
ಓಕೆ ಸರ್, ಈಗ ತಾವು ಎಲ್ಲ ಸಂಘದಲ್ಲಿ ನಿರ್ದೇಶಕರಾಗಿ ಏನೆಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಹ್ಮ್
ತಮ್ಮ ಒಂದು ಕನಸು ಇದೆ?
ಸರ್, ಕನಸು ಹಲವಾರಿದೆ. ಆದ್ರೆ ಅದು ಸಾಕಾರ ಎಷ್ಟು ಮಟ್ಟಿಗೆ ಆಗುತ್ತೆ, ಎಷ್ಟು ಮಟ್ಟಿಗೆ ಕೆಲಸಗಳು ಮಾಡಬಹುದು ಅನ್ನೋದು ಎಲ್ಲಾರ ಮೇಲೂ ಅದು ಡಿಪೆಂಡ್ ಆಗಿರುತ್ತೆ. ನಾವು ಮಾಡ್ಬೇಕು, ಎಂಪ್ಲಾಯೀಸ್ ಅದಕ್ಕೆ ಸಪೋರ್ಟ್ ಮಾಡ್ಬೇಕು, ಎಲ್ಲಾರ ಮೇಲೆ ಎಲ್ಲಾರ್ದು ಅದು ಇರುತ್ತೆ ಸಾಕಾರ. ಹಾಗೆ ಅದು ಕನಸು ಅನು ಹಲವಾರಿದೆ, ಬಟ್ ಅದನ್ನ ಇವಾಗ ನಾನು ಎಲ್ಲದನ್ನು ಹೇಳ್ಕೊಳೋದಕ್ಕೆ ಆಗೋದಿಲ್ಲ. ರಿಟೈರ್ಡ್ ಎಂಪ್ಲಾಯೀಸ್ಗೂ ಹಾಲಿ ಎಂಪ್ಲಾಯೀಸ್ಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಲುಪಿಸ್ತೀನಿ.
ಇಲ್ಲ, ನಮ್ಮ ಒಟ್ಟಿಗೆ ಒಗ್ಗಟ್ಟಾಗಿ ಹದಿಮೂರು ಜನ ಇದ್ದೀವಿ. ಅದು ಮೀಟಿಂಗ್ ಸೇರ್ಬಿಟ್ಟು ಡಿಸೈಡ್ ಮಾಡಿ ಮಾಡ್ತೀವಿ. ಇನ್ನು ಕೆಲವು ಪ್ರಾಜೆಕ್ಟ್ ಎಲ್ಲ ಪೆಂಡಿಂಗ್ ಇದೆ, ಸೊ ಅದನ್ನ ಕ್ಲಿಯರ್ ಮಾಡ್ಕೊಡ್ಬೇಕು ಅಂತ ಆಶ್ವಾಸ ಕೊಡ್ತೇವೆ. ಮಾಡ್ಕೊಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ.
ಈ ಅವಧಿಯಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಸರ್?
ಕೆಲವು ಪ್ರಾಜೆಕ್ಟ್ ಇದೆ, ಗೌರ್ಮೆಂಟ್ ಲ್ಯಾಂಡ್ ತಗೊಂಡು ಅದನ್ನ ಎಲ್ಲರಿಗೂ ಕಮ್ಮಿ, ಅತಿ ಕಮ್ಮಿ ಕಮ್ಮಿ ಬೆಲೆಯಲ್ಲಿ ಎಲ್ಲ ಕೊಡ್ಬೇಕು ಅಂತ ಇದ್ದೀವಿ.
ಈ ಬಾರಿ ಸರ್ಕಾರ ಆಗುತ್ತಾ ಸರ್? ಎಲ್ಲ ಅನ್ಕೊಂಡಿದ್ದೆಲ್ಲ ಆಗುತ್ತಾ?
ಆಗುತ್ತೆ, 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 ಎಲ್ಲರಿಗೂ ಆಗುತ್ತೆ, ಖಂಡಿತ ಮಾಡ್ಕೊಡ್ತೀವಿ.
ಖಂಡಿತವಾಗ್ಲೂ ಮಾಡಿ.
ಆ, ಎಲ್ಲ ಪ್ಲಸ್ ಬಂದು ಧನ್ಯವಾದಗಳು.
ಆ, ಧನ್ಯವಾದಗಳು. ಪ್ರೆಸ್ಗೆ ಎಲ್ಲರಿಗೂ ಬಂದಿರೋದಕ್ಕೆ, ಪ್ರಶ್ನೆ ಎಲ್ಲರಿಗೂ ತುಂಬಾ ಧನ್ಯವಾದಗಳು.
ಕಾರಣಾಂತರಗಳಿಂದ ಇದುವರೆಗೂ ನಿವೇಶನಗಳನ್ನು ಕೊಡ್ತಿಲ್ಲ. ಅಂಥವರಿಗೆ ನಾವೀಗ ನಿವೇಶನಗಳನ್ನು ಕೊಡೋದು ಮೊದಲ ಆದ್ಯತೆ ನಮ್ಗೀಗ. ಜೊತೆಗೆ ವಿಧಾನಮಂಡಲ ನಮ್ಮ ಏನು ಹೌಸಿಂಗ್ ಸೊಸೈಟಿ ಇದೆ, ಒಂದಷ್ಟು ಆಂತರಿಕ ಸಮಸ್ಯೆಗಳಲ್ಲೂ ಇದೆ. ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಆ ಸ- ಏನು ಕೆಲವೊಂದು ಸಹ ಸದಸ್ಯರಿಗೆ ಒಂದಷ್ಟು ಇಶ್ಯೂಸ್ ಇದೆ, ಅವ್ರಿಗೊಂದು ರೀಫಂಡ್ ಮಾಡೋದಿರ್ಬೋದು, ಅವ್ರಿಗೆ ಸೈಟ್ಸ್ ಕೊಡೋದಿರ್ಬೋದು, ಆದ್ಯತೆ ಮೇಲೆ ಅದನ್ನು ಬಗೆಹರಿಸ್ತೀವಿ. ಜೊತೆಗೆ ಸ- ಸ- ಇದು ಸೊಸೈಟಿಯ ಏನೇನು ಸಮಸ್ಯೆಗಳಿಂದ ಮುಕ್ತಗೊಳಿಸ್ಬೇಕು. ಜೊತೆಗೆ ಮೊದಲ ಆದ್ಯತೆ ಒಂದು ಪ್ರಾಜೆಕ್ಟ್ ಮಾಡೋದಿದೆ ನಮ್ಗೆಲ್ರಿಗೂ. ಪ್ರಾಜೆಕ್ಟ್ ಮಾಡಿ ಎಲ್ಲ ಇವರಿಗೆ ಒಂದು ಸೈಟ್ ಕೊಡೋದು, ನೌಕರರಿಗೆ ಸೈಟ್ ಹಂಚಿಕೆ ಮಾಡೋದು ನಮ್ಮ ಮೊದಲ ಆದ್ಯತೆ ಇದೆ. ಅದನ್ನ ಮಾಡಿ.
ಒಳ್ಳೆ ಮ್ಯಾಂಡೇಟ್ ಸಿಕ್ಕಿದೆ ಮ- ಮತದಾರರಿಂದ. ಬಹಳ ಬ್ಯೂಟಿಫುಲ್. ಎಲ್ಲ ಮತದಾರರಿಗೆ ಇವತ್ತೇನು ಬಂದು ಎಂಟುನೂರ ಎಪ್ಪತ್ತೊಂಬತ್ತು ಜನ ಏನು ಇವತ್ತು ಮತ ಚಲಾಯಿಸಿದ್ರು, ಎಲ್ಲ ಮತದಾರರಿಗೆ ಸಂಘದ ಅಧ್ಯಕ್ಷನಾಗಿ ಎಲ್ಲ ನಮ್ಮ ಆ, ನೂತನವಾಗಿ ಆಯ್ಕೆ ಇರೋ ಎಲ್ಲ ಕಾರ್ಯಕ್ರಮ ಸದಸ್ಯರ ಪರವಾಗಿ, ಎಲ್ಲ ಆ, ಉಭಯ ಸಚಿವಾಲಯಗಳ ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಪರವಾಗಿ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಓಕೆ.
ಬಂಧುಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೊತೆಗೆ ನನ್ನೆಲ್ಲ ಯಶಸ್ಸಿಗೆ ಕಾರಣ ನಮ್ಮ ಅಣ್ಣ ಅವರು, ಅವ್ರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಜೊತೆಗೆ ಸರ್, ನಮ್ಮ ನೌಕರ ಸಂಘದಲ್ಲಿ ಇವತ್ತಿನವರೆಗೆ ಏನ್ ನಿವೇಶನಗಳು ದೊರೆತಿಲ್ಲ ಅಥವಾ ಇನ್ಯಾವುದೇ ಸಮಸ್ಯೆಯಿಂದ ಅವರು ಇದ್ದಾಗ ಅವ್ರಿಗೆ ಸ್ಪಂದಿಸ್ತೀನಿ ಸರ್. ಅದೇನೇ ಇದ್ರು ಎಲ್ಲಾ ಸಮಸ್ಯೆಗಳನ್ನು ನಮ್ಮ ಡೈರೆಕ್ಟರ್ಸ್ ಇರ್ತಾರೆ, ಡೈರೆಕ್ಟರ್ಸ್ ಜೊತೆ ಸೇರಿ ಅದನ್ನೆಲ್ಲ ಬಗೆಹರಿಸಿ ಎಲ್ಲ ಉತ್ತಮ ಸೇವೆನ ಕೊಡ್ಬೇಕು ಅಂತ ನಾನು ಬಯಸ್ತೀನಿ ಸರ್. ಎಲ್ರಿಗೂ ಧನ್ಯವಾದಗಳು ಸರ್. ತಮಗೂ ಸಹ ಧನ್ಯವಾದಗಳು ಸರ್.
ಈಗ ಸರ್ ಎಲ್ಲ ಮತದಾನ ಮಾಡಿದ್ದಾರೆ. ಸೊ ಅದಕ್ಕೂ ಕೂಡ ಒಂದು, ಯಾಕಂದ್ರೆ ಮತದಾರ ಒಂದು ವೋಟ್ ಹಾಕೋದೇ ಅಂದ್ರೆ ಒಂದು ಎಂಟುನೂರು ಜನ ವೋಟ್ ಹಾಕಿದ್ದಾರೆ.
ಎಸ್ ಸರ್, ಹೌದು ಸರ್, ಆರ್ನೂರ ಖಂಡಿತ ಸರ್, ಅದೇ ಹೇಳಿದ್ರು.
ಸೊ ಎಲ್ಲ ಮತ ವೋಟ್ ಹಾಕೋರ್ಗೆಲ್ಲ ಒಂದು ಧನ್ಯವಾದಗಳು.
ಯಾರ್ಯಾರು ನನ್ಗೆ ವೋಟ್ ಮಾಡಿದ್ರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರು, ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ ಸರ್. ತಮಗೂ ಸಹ ಧನ್ಯವಾದಗಳು ಸರ್.
Thank you.
ಖುಷಿಯಿಂದ ಮಾಡಿ ನಿವೇಶನ ರಹಿತ ನಮ್ಮ ಸಿಬ್ಬಂದಿಗಳಿಗೆಲ್ಲ ನಿವೇಶನನ ಕಡಿಮೆ ಬೆಲೆಯಲ್ಲಿ ಎಲ್ಲಿ ಸಿಗುತ್ತೋ ಅತ್ಯುತ್ತಮ ನಿವೇಶನ ರಚಿಸಿ ಅವ್ರಿಗೆ ಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ ಸರ್. Thank you.
Thank you.
Okay, ready.
ಆ, ಎಲ್ರಿಗೂ ನಮಸ್ಕಾರ. ಆ, ನಮ್ಮ ತಂಗಿ ಪರವಾಗಿ ಯಾರೆಲ್ಲ ಮತದಾನ ಮಾಡಿದ್ದಾರೆ, ಆ, ನಮ್ಮ ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿ ಮತ್ತು ಸೆಕ್ರೆಟರಿಯೇಟಲ್ಲಿ, ಸಾರಿ, ಸೆಕ್ರೆಟರಿ ಅಸೆಂಬ್ಲಿ ಮತ್ತು ಕೌನ್ಸಿಲಲ್ಲಿ ಮತ್ತು ನಮ್ಮ ಎಲ್ ಎಚ್ ಅಲ್ಲಿ ಎಲ್ಲ ಆ, ಬಾಂಧವರಿಗೂ ನಾನು ಧನ್ಯವಾದಗಳು ಹೇಳಕ್ ಬಯಸ್ತೀನಿ, ಕೃತಜ್ಞತೆಗಳನ್ನು ಹೇಳಕ್ ಬಯಸ್ತೀನಿ. ಅದೇ ಥರ ನಮ್ಮ ತಂಗಿ ನನಗೆ ತಂಗಿ ಎಲ್ಲ ಮಗಳ ಥರ ಅವಳು. ಸೊ ಅವಳು ಗೆದ್ದಿರೋದು ನಂಗೆ ತುಂಬ ಸಂತೋಷ ಆಗಿದೆ. ಲಾಸ್ಟ್ ಟೈಮ್ ನಿಂತ್ಕೊಂಡಿದ್ದಾಗ ಜನರಲಲ್ಲಿ ನಿಂತ್ಕೊಂಡಿದ್ರು, ಸ್ವಲ್ಪ ಅದು ವ್ಯತ್ಯಾಸ ಆಗಿ ಸ್ವಲ್ಪ ಅದು ಗೆಲುವು ಆಗಲಿಲ್ಲ. ಸೊ ಅವಳು ಎದೆಗೆ ಬಂದಿಲ್ಲ. ಎಲ್ಲರ ಜೊತೆ ನಿಕಟ ಸಂಪರ್ಕದಲ್ಲಿದ್ದು ಒಂದು ವಿಶ್ವಾಸ ಗಳಿಸ್ಕೊಂಡು ಎಲ್ಲರ ಜೊತೆ ಇದ್ದಿದ್ದಕ್ಕೋಸ್ಕರ ಜನಗಳು ಅದನ್ನು ಗುರುತಿಸಿ ಎಲ್ಲರೂ ಅದಕ್ಕೆ ಶ್ರಮ ಕೊಟ್ಟು ಅವ್ರ ಅವ್ರ ಕರೆಗೆ ಹೋಗ್ಬಿಟ್ಟು ಪಾಪ ಮನಸ್ಸ ಇಚ್ಛೆ ಬಂದು ವೋಟ್ ಮಾಡಿದ್ದಾರೆ. ಅವ್ರಿಗೆ ನಾನು ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.